ನಟ ದರ್ಶನ್ ಆರೋಪಿಯಾಗಿ ಜೈಲು ಪಾಲಾಗಿ ಬರೋಬ್ಬರಿ ಅರವತ್ತು ದಿನ. ದಿನದಿಂದ ದಿನಕ್ಕೆ ಬಿಗಿಯಾಗ್ತಾನೆ ಇದೆ ಕಾನೂನಿನ ಕುಣಿಕೆ. ಕೊಲೆ ಕೇಸ್ನಲ್ಲಿ ಪ್ರಬಲ ಸಾಕ್ಷಿಗಳನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ, ಇನ್ನು ಸಂಗ್ರಹಿಸ್ತಾನೆ ಇದ್ದಾರೆ. ಬರೋಬ್ಬರಿ ಅರವತ್ತು ದಿನಗಳಿಂದ ದರ್ಶನ್ ಮಂಕಾಗಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಕೋರ್ಟ್ಗೆ ಚಾರ್ಜ್‌ಶೀಟ್ ಸಲ್ಲಿಕೆ ಆಗತ್ತೆ. ಅರವತ್ತು ದಿನ ಆಗಿದೆ, ಯಾಕಂದ್ರೆ ತೊಂಬತ್ತು ದಿನದ ಒಳಗಡೆ ಚಾರ್ಜ್‌ಶೀಟ್ ಸಲ್ಲಿಕೆ ಆಗ್ಬೇಕು. ಚಾರ್ಜ್‌ಶೀಟ್ ಸಲ್ಲಿಸಿದ್ರೂ ಬೇಲ್ ಸಿಗೋದು ಅನುಮಾನ. ಆದ್ರೆ ದರ್ಶನ್ ಚಾರ್ಜ್‌ಶೀಟ್ ಸಲ್ಲಿಕೆ ಆಗ್ಲಿ, ಆಮೇಲೆ ಬೇಲ್ ನೋಡ್ಕೊಳ್ಳೋಣ ಅನ್ನುವಂತ ಮೈಂಡ್ ಸೆಟ್ ನಲ್ಲಿ ಇದ್ದಂಗಿದೆ. ಆದ್ರೆ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈವರೆಗೆ ಸಿಕ್ಕಿರುವಂತಹ ಎಲ್ಲಾ ಸಾಕ್ಷಿಗಳು ದರ್ಶನ್ ವಿರುದ್ಧವಾಗಿದ್ದಾವೆ. ಕೆಲವೊಂದಿಷ್ಟು ಆಡಿಯೋಗಳು, ವಿಡಿಯೋಗಳು, ಎಲ್ಲ ಸ್ಯಾಂಪಲ್ಸ್ಗಳು ಬರೋದ್ ಬಾಕಿ ಇದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋದ್ ಬಾಕಿ ಇದೆ. ದರ್ಶನ್ ಬಟ್ಟೆ ಮೇಲಿನ ರಕ್ತದ ಸ್ಯಾಂಪಲ್ ಕೂಡ ಈಗಾಗಲೇ ಹೋಲಿಕೆಯಾಗಿದೆ. ಮೃತ ರೇಣುಕಾ ಸ್ವಾಮಿಯ ರಕ್ತಕ್ಕೂ ಬಟ್ಟೆ ಮೇಲೆ ಸಿಕ್ಕಿರುವಂತಹ ರಕ್ತಕ್ಕೂ ಹೋಲಿಕೆ ಆಗಿದೆ.
ಎಸ್, ಈ ಮಧ್ಯೆ ದರ್ಶನ್ ಗ್ಯಾಂಗ್ಗೆ ಶಾಕ್ ಕೊಡ್ತಾ ಇರೋದು ಐಡೆಂಟಿಟಿ ಪರೇಡ್. ಅಂದ್ರೆ ಆರೋಪಿಗಳನ್ನ ಗುರುತು ಪತ್ತೆ ಹಚ್ಚೋದು, ಪ್ರತ್ಯಕ್ಷದರ್ಶಿಗಳು ಆರೋಪಿಗಳ ಗುರುತು ಪತ್ತೆ ಹಚ್ಚಿರೋದು. ಜೈಲಲ್ಲಿ ಐಡೆಂಟಿಟಿ ಪರೇಡ್ ನಡೆಸಿದೆ ತನಿಖಾ ತಂಡ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಎಲ್ಲಾ ಆರೋಪಿಗಳ ಗುರುತು ಪತ್ತೆ ಮಾಡೋದು ಪ್ರತ್ಯಕ್ಷದರ್ಶಿಗಳಿಂದ. ಪರಪ್ಪನ ಅಗ್ರಹಾರ ಮತ್ತು ತುಮಕೂರು ಜೈಲಿನಲ್ಲಿ ಈ ಐಡೆಂಟಿಟಿ ಪರೇಡ್ ಮಾಡಿದ್ದಾರೆ. ಎರಡೂ ಜೈಲಲ್ಲೂ ಕೂಡ ಈ ಪರೇಡ್ ಅನ್ನ ಪೊಲೀಸರು ನಡೆಸಿದ್ದು. ಪರಪ್ಪನ ಅಗ್ರಹಾರ ಜೈಲಲ್ಲಿ ಹದಿಮೂರು ಆರೋಪಿಗಳ ಪತ್ತೆ ಹಚ್ಚುವಿಕೆ ಕಾರ್ಯ, ಐಡೆಂಟಿಟಿ ಪರೇಡ್ ನಡೆದಿದೆ. ತುಮಕೂರಿನಲ್ಲಿ ನಾಲ್ಕು ಮಂದಿ ಆರೋಪಿಗಳಿದ್ದಾರೆ, ಅಲ್ಲೂ ಕೂಡ ಈ ಐಡೆಂಟಿಟಿ ಪರೇಡ್ ಅನ್ನ ಮಾಡಿದ್ದಾರೆ. ದರ್ಶನ್, ಪವಿತ್ರ ಸೇರಿ ಎಲ್ಲರ ಗುರುತನ್ನ ಸಾಕ್ಷಿಗಳು ಪತ್ತೆ ಹಚ್ಚಿದ್ದಾರೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಲೈವ್ ನಲ್ಲಿದ್ದಾರೆ. ಕಿರಣ್, ಈಗ ದರ್ಶನ್ ಒಂದ್ ಕಡೆ ಕಾಯ್ತಿದ್ದಾರೆ, ಚಾರ್ಜ್‌ಶೀಟ್ ಸಲ್ಲಿಕೆ ಆಗ್ಲಿ ಆಮೇಲೆ ಬೇಲ್ ಸಿಗಬಹುದು ಅನ್ನುವಂತ ರೀತಿಯಲ್ಲಿ ನೋಡ್ತಿದ್ದಾರೆ, ಮೈಂಡ್ ಸೆಟ್ ನಲ್ಲಿದ್ದಾರೆ. ಆದ್ರೆ ಡೌಟ್ ಅನ್ನುವಂಥದ್ದು ಯಾವ್ದು ಕಷ್ಟ ಆಗ್ತಿದೆ ಹಾಗಾದ್ರೆ?
ಖಂಡಿತ ಅರುಣ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಸೇರಿದಂತೆ ಹದಿನೇಳು ಆರೋಪಿಗಳು ಜೈಲಿನಲ್ಲಿದ್ದಾರೆ. ಈ ನಡುವೆ ಪವಿತ್ರ ಗೌಡ ಮತ್ತೆ ಇತರ ಅನುಕುಮಾರ್ ಬೇಲ್ಗಾಗಿ ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ಇನ್ನು ದರ್ಶನ್ ಕೂಡ ಬೇಲ್ಗೆ ಸಲ್ಲಿಸಬೇಕಿದೆ. ಮುಖ್ಯವಾಗಿ ಏನಂದ್ರೆ ದರ್ಶನ್ ಕಾಯ್ತಾ ಇರ್ತಕ್ಕಂಥದ್ದು ಚಾರ್ಜ್‌ಶೀಟ್ ಆಗಲಿ ಅಂತೇಳಿ. ಸೆಪ್ಟೆಂಬರ್ ಎಂಟರವರೆಗೂ ಸಹ ಪೊಲೀಸರಿಗೆ ಟೈಮ್ ಇರ್ತಕ್ಕಂಥದ್ದು. ಸೆಪ್ಟೆಂಬರ್ ಎಂಟಕ್ಕೆ ತೊಂಬತ್ತು ದಿನ ಪೂರೈಸುತ್ತೆ. ಹೀಗಾಗಿ ಅಷ್ಟರೊಳಗಡೆ ಸಹ ಕಾಮಾಕ್ಷಿಪಾಳ್ಯ ಪೊಲೀಸರು ಚಾರ್ಜ್‌ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಬೆ ಸಲ್ಲಿಸಬೇಕಾಗುತ್ತೆ. ಮುಖ್ಯವಾಗಿ ಏನಂದ್ರೆ ಚಾರ್ಜ್‌ಶೀಟ್ ಸಲ್ಲಿಸಿದ್ರು ಸಹ ಬೇಲ್ ಆಗೋದು ನಟ ದರ್ಶನ್ ಸೇರಿದಂತೆ ಇತರ ಆರೋಪಿಗಳಿಗೆ ಸಾಕಷ್ಟು ಡೌಟ್ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಇವ್ರ ಮೇಲೆ ಇರ್ತಕ್ಕಂಥ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಅರವತ್ತಾರಕ್ಕೂ ಹೆಚ್ಚು ಸ್ಯಾಂಪಲ್ಸ್ಗಳನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಯಿತು. ರಕ್ತದ ಮಾದರಿ ಮ್ಯಾಚ್ ಆಗಿರ್ತಕ್ಕಂಥದ್ದು, ಅವರ ಫುಟ್ ಪ್ರಿಂಟ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅವರ ಶೂ ಆಗಿರ್ಬೋದು, ಆ ದರ್ಶನ್ ನಟ ದರ್ಶನ್ ಅವತ್ತು ಕೊಲೆ ದಿನ ತೊಟ್ಟಿದ್ದಂಥ ಬಟ್ಟೆ ಮೇಲೆ ಸಿಕ್ಕಿರ್ತಕ್ಕಂಥ ರಕ್ತದ ಮಾದರಿ ಮತ್ತೆ ಆ ಬಾಡಿ ರೇಣುಕಾ ಸ್ವಾಮಿಯನ್ನ ಶವವನ್ನ ಸಾಗಿಸಿದ್ದಂಥ ಬಾಡಿ ಆಗಿರ್ಬೋದು, ಎಲ್ಲವೂ ಸಹ ಈಗ ಪ್ರೂವ್ ಆಗಿರ್ತಕ್ಕಂಥದ್ದು, ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಮ್ಯಾಚ್ ಆಗಿರ್ತಕ್ಕಂಥದ್ದು. ಈ ನಡುವೆ ಐಡೆಂಟಿಫಿಕೇಶನ್ ಪೆರೇಡ್ ಕೂಡ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಆರೋಪಿಗಳ ಬಗ್ಗೆ ಐಡೆಂಟಿಫಿಕೇಶನ್ ಪೆರೇಡ್ ಆದರೆ ಅರ್ಧ ಕೇಸು ಕನ್ವಿಕ್ಷನ್ ಆದಂಗೆ. ಮುಖ್ಯವಾಗಿ ಆರೋಪಿಗಳನ್ನ ಗುರುತಿಸೋ ಕೆಲಸ ಆಗುತ್ತೆ. ಯಾರ್ಯಾರು ಪ್ರತ್ಯಕ್ಷವಾಗಿ ನೋಡಿರ್ತಾರೆ, ಅಲ್ಲಿದ್ದಂತಹ ಪಟ್ಟಣಗೆರೆ ಶೆಡ್ಡಲ್ಲಿದ್ದಂತಹ ಸೆಕ್ಯೂರಿಟಿ ಗಾರ್ಡ್ಗಳು ಆರೋಪಿಗಳನ್ನ ಪ್ರತ್ಯಕ್ಷವಾಗಿ ನೋಡಿದ್ರು, ಮತ್ತೆ ಕೆಲವು ಕಡೆ ಓಡಾಡ್ತಕ್ಕಂಥ ಸಂದರ್ಭದಲ್ಲೂ ಸಹ ನೋಡಿದ್ರು. ಹೀಗಾಗಿ ಆ ಐಡೆಂಟಿಫಿಕೇಶನ್ ಪೆರೇಡ್ನಲ್ಲಿ ಪ್ರತ್ಯಕ್ಷದರ್ಶಿಗಳನ್ನ ಕರೆದೊಯ್ದು ಆರೋಪಿಗಳೇನು ನಟ ದರ್ಶನ್, ಪವಿತ್ರ ಗೌಡ, ರಾಘವೇಂದ್ರ, ಲಕ್ಷ್ಮಣ್ಣು, ನಾಗರಾಜು ಏನು ಹದಿನೇಳು ಆರೋಪಿಗಳಿದ್ದಾರೆ ಅವರನ್ನ ಪರಪ್ಪನ ಅಗ್ರಹಾರದಲ್ಲಿ ಜಿಲ್ಲಾ ದಂಡಾಧಿಕಾರಿ ಮುಂದೆ ಐಡೆಂಟಿಫಿಕೇಶನ್ ಪೆರೇಡ್ ಮಾಡಿರ್ತಕ್ಕಂಥದ್ದು. ದರ್ಶನ್ ರೀತಿ ಹೋಲುವಂತ ಮೂರ್ನಾಲ್ಕು ಮಂದಿಯನ್ನ ನಿಲ್ಲಿಸಲಾಗಿರುತ್ತೆ. ಅದರಲ್ಲಿ ಕರೆಕ್ಟಾಗಿ ದರ್ಶನ್ ಅನ್ನ ಗುರುತಿಸೋ ಕೆಲಸವನ್ನ ಪ್ರತ್ಯಕ್ಷ ದರ್ಶಿಗಳೇನಿದ್ದಾರೆ ಆ ಸಾಕ್ಷಿಗಳು ಅವರು ಗುರುತಿಸಿದ್ದಾರೆ. ಪವಿತ್ರ ಗೌಡರನ್ನು ಗುರುತಿಸಿರ್ತಕ್ಕಂಥದ್ದು, ವಿನಯ್, ಲಕ್ಷ್ಮಣ್ಣು, ನಾಗರಾಜು ಸೇರಿದಂತೆ ಆರೋಪಿಗಳೇನಿದ್ದಾರೆ ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿದ್ರು ಅವರೆಲ್ಲರನ್ನ ಸಹ ಗುರುತಿಸೋ ಕೆಲಸ ಆಗಿರ್ತಕ್ಕಂಥದ್ದು. ಹದಿಮೂರು ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ.
Okay
ಉಳಿದಂತೆ ನಾಲ್ಕು ಆರೋಪಿಗಳೇನಿದ್ದಾರೆ ಅವರು ತುಮಕೂರು ಜೈಲಿನಲ್ಲಿರ್ತಕ್ಕಂಥದ್ದು. ಅಲ್ಲೂ ಸಹ ಐಡೆಂಟಿಫಿಕೇಶನ್ ಪೆರೇಡ್ ಆಗಿರೋದ್ರಿಂದ ಅದೇ ರೀತಿ ಹೋಲುವ ನಾಲ್ಕೈದು ಮಂದಿಯನ್ನ ನಿಲ್ಲಿಸಿ ಐಡೆಂಟಿಫಿಕೇಶನ್ ಪೆರೇಡ್ ಮಾಡಿದ ಸಂದರ್ಭದಲ್ಲಿ ಕನ್ವಿಕ್ಷನ್ನು ಪಕ್ಕಾ ಆಗುತ್ತೆ. ಸಾಕ್ಷಿಗಳ ಫಿಫ್ಟಿ ಪರ್ಸೆಂಟ್ ಕನ್ವಿಕ್ಷನ್ನು ಅದು ಸ್ಟ್ಯಾಂಡ್ ಆಗುತ್ತೆ. ಇದನ್ನ ಚಾರ್ಜ್ ಶೀಟ್ನಲ್ಲಿ ನಮೂದು ಮಾಡಿ ಚಾರ್ಜ್ ಶೀಟನ್ನು ನ್ಯಾಯಾಲಯಕ್ಕೆ ಸಲ್ಲು ಸಲ್ಲಿಕೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ತಯಾರಿ ನಡೆಸಿರ್ತಕ್ಕಂಥದ್ದು. Arun.
okay
Thank you Kiran ಎಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.